ಎಲ್ಲರಿಗೂ ನನ್ನ ಪ್ರಣಾಮಗಳು. ನನ್ನ ಹೆಸರು ಪಲ್ಲವಿ. ನಾನು ಎಂಟನೆಯ ತರಗತಿಯ ವಿದ್ಯಾರ್ಥಿನಿ. Doctor A P J Abdul Kalam, Bhagat Singh, Swami ವಿವೇಕಾನಂದರಂತಹ ಮಹಾನ್ ಸಾಧಕರ ಹೆಸರು ನಮ್ಮೆಲ್ಲರಿಗೂ ಗೊತ್ತು. ಏಕೆಂದರೆ ಇವರ ಹೆಸರು ಮಾತನಾಡದಿದ್ದರೂ ಇವರ ಸಾಧನೆಯ ಬಗ್ಗೆ ಇಡೀ ಜಗತ್ತೇ ಮಾತನಾಡುತ್ತದೆ. ಇವರು ತಮ್ಮ ಜೀವನದಲ್ಲಿ ಯಶಸ್ಸಿನ ಉದ್ದುದ್ದಕ್ಕೇರಿ ಜನ ಮಾನಸರ ಎದೆಯಲ್ಲಿ ಅಚ್ಚರಿ ಮೂಡಿಸುವ ವ್ಯಕ್ತಿತ್ವ ಉಳ್ಳವರು. ಇವರು ತಮ್ಮ ಜೀವನದಲ್ಲಿ ಕಂಡ ಯಶಸ್ಸಿನ ಹಿಂದೆ ಒಂದು ಗುಟ್ಟಿದೆ, ಅದುವೇ ಶಿಸ್ತು. ಮಾನ್ಯ ಪ್ರೇಕ್ಷಕರೇ ಮತ್ತು ವೀಕ್ಷಕರೇ, ಇಂದಿನ ಭಾಷಣದ ವಿಷಯ ವಿದ್ಯಾರ್ಥಿ ಜೀವನದಲ್ಲಿ ಶಿಸ್ತಿನ ಮಹತ್ವ. Discipline ಎನ್ನುವ ಆಂಗ್ಲ ಪದಕ್ಕಿಂತಲೂ ಶಿಸ್ತು ಎನ್ನುವ ಅಚ್ಚ ಕನ್ನಡದ ಪದ ನಮ್ಮೆಲ್ಲರಿಗೂ ತುಂಬಾ ಹತ್ತಿರವಾದದ್ದು. ಎಲ್ಲ ಇದ್ದು ಶಿಸ್ತೊಂದನ್ನು ಮರೆತರೆ ನಮ್ಮ ಜೀವನ ನಾವಿಕನಿಲ್ಲದ ದೋಣಿಯಂತೆ ಸಾಗುತ್ತದೆ. ಈಗ ಈ ಬದುಕಿನಲ್ಲಿ ಸದ್ಗುಣಗಳನ್ನು ಬೆಳೆಸಿಕೊಂಡರೆ ಸಾಲದು, ಬದುಕಲು ಶಿಸ್ತು ತುಂಬಾ ಮುಖ್ಯ. ವಸುದೇವ ಕುಟುಂಬ ಎಂಬ ಹಿನ್ನುಡಿಯಂತೆ ಜಾಗತಿಕ ಮತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ಬದುಕುತ್ತಿರುವ ನಮಗೆ ನಾಳಿನ ಭವಿಷ್ಯ ತುಂಬಾ ಮುಖ್ಯ. ನಾಳಿನ ದಿನದ ಬಗ್ಗೆ ನೂರಾರು ಕನಸುಗಳನ್ನು ಹೊತ್ತುಕೊಂಡು ಅಂಬೆಗಾಲಿಟ್ಟು ಸಾಗುತ್ತಿರುವ ನಮಗೆ ಇಂದೇ ಶಿಸ್ತಿನ ಪಾಠ ಅಗತ್ಯ. ವಿದ್ಯಾರ್ಥಿಗಳಾದ ನಾವು ಶಿಸ್ತಿನ ಮಹತ್ವವನ್ನು ಅರಿತರೆ ನಮ್ಮ ಜೀವನ ಸುಲಭ ಹಾಗೂ ಸುಖಮಯವಾಗಿರುತ್ತದೆ. ಅಂಗಡಿಯಿಂದ ದುಡ್ಡು ಕೊಟ್ಟು ತೆಗೆದುಕೊಳ್ಳುವೆ ಎಂದರೆ ಶಿಸ್ತು ಮಾರಾಟದ ವಸ್ತುವಲ್ಲ. ಗೆಳೆಯರಿಂದ ಕಿತ್ತುಕೊಂಡು ತಿನ್ನುವೆ ಎಂದರೆ ಶಿಸ್ತು ಸಿಹಿಯ ಚಾಕ್ಲೇಟ್ ಕೂಡ ಅಲ್ಲ. ಶಿಸ್ತು ಬದುಕಿನಲ್ಲಿ ನಾವು ಕಲಿಯಬೇಕಾದ ಪಾಠ. ವಿದ್ಯಾರ್ಥಿಗಳಾದ ನಾವು ಶಿಸ್ತಿನ ಮಹತ್ವವನ್ನು ಅರಿತರೆ ನಮ್ಮ ಜೀವನವನ್ನು ಗೆದ್ದಂತೆಯೇ. ಈಗ ಶಿಸ್ತು ಎಂದ ಕ್ಷಣ ಬದುಕಿನ ಗಡಿಗೆ ಇತಿಮಿತಿಗಳನ್ನು ಹಾಕಿಕೊಳ್ಳುವುದು ಎಂದು ಎಲ್ಲರೂ ಬಯಸುತ್ತಾರೆ. ಆದರೆ ಬದುಕಿನ ಗಡಿಗೆ ಇತಿಮಿತಿಗಳನ್ನು ಹಾಕಿಕೊಳ್ಳುವುದು ಶಿಸ್ತು ಆಗಲು ಸಾಧ್ಯವೇ ಇಲ್ಲ. ಈಗ ವಿದ್ಯಾರ್ಥಿಗಳಾದ ನಾವು ಶಿಸ್ತಿನ ಮಹತ್ವವನ್ನು ಅರಿತರೆ ನಮ್ಮ ಅರ್ಧ ಜೀವನವನ್ನು ಗೆದ್ದಂತೆಯೇ. ಶಿಸ್ತು ಎಂದ ಕ್ಷಣ ಬದುಕಿಗೆ ಕಟ್ಟಿಟ್ಟ ನಿರ್ಬಂಧಗಳನ್ನು ಹಾಕಿಕೊಳ್ಳುವುದು ಎಂದು ಎಲ್ಲರೂ ಭಾವಿಸುತ್ತಾರೆ. ಆದರೆ ಬದುಕಿನ ಗಡಿಗೆ ಇತಿಮಿತಿಗಳನ್ನು ಹಾಕಿಕೊಳ್ಳುವುದು ಶಿಸ್ತು ಆಗಲು ಸಾಧ್ಯವೇ ಇಲ್ಲ. ನಮಗೆ ಸಂತೋಷ ಕೊಡುವ ಎಲ್ಲಾ ವಿಚಾರಗಳಿಂದ ದೂರ ಇರುವುದು ಕೂಡ ಶಿಸ್ತು ಆಗಲು ಸಾಧ್ಯವಿಲ್ಲ. ಬದುಕಿನಲ್ಲಿ ಶಿಸ್ತನ್ನು ರೂಢಿಸಿಕೊಳ್ಳಬೇಕು ಎಂದರೆ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿಟ್ಟುಕೊಂಡು ಏಕಾಗ್ರತೆಯಿಂದ ಮುನ್ನಡೆಯುವುದು ಎಂದರ್ಥ. ಶಿಕ್ಷಕರು ಹೇಳಿದಂತೆ ಸನ್ಮಾರ್ಗದಲ್ಲಿ ನಡೆಯುವುದು, ಕೆಟ್ಟ ಹವ್ಯಾಸಗಳಿಗೆ ಒಳಗಾಗದೆ ಒಳ್ಳೆಯದು ಮತ್ತು ಕೆಟ್ಟದ್ದನ್ನು ಗುರುತಿಸುವುದು, ನಕಾರಾತ್ಮಕವಾಗಿರುವ ಎಲ್ಲಾ ಅಂಶಗಳಿಗೂ ಬೇಡಿ ಹಾಕಿ ಸಕಾರಾತ್ಮಕವಾಗಿ ಸಾಗುವುದು. ಹೀಗೆ ಬದುಕಿನಲ್ಲಿ ಶಿಸ್ತನ್ನು ರೂಢಿಸಿಕೊಂಡರೆ ನಮ್ಮಲ್ಲಿ ಆತ್ಮವಿಶ್ವಾಸ ಹೆಚ್ಚುತ್ತದೆ, ನಮ್ಮ ಮೇಲೆ ನಮಗೆ ಭರವಸೆ ಮೂಡುತ್ತದೆ.
ಅಂದುಕೊಂಡ ಸಾಧನೆ ಮಾಡಬಹುದು. ವಿದ್ಯಾರ್ಥಿಗಳಾದ ನಾವು ಅಳವಡಿಸಿಕೊಳ್ಳುವ ಶಿಸ್ತು ನಮ್ಮ ಭವಿಷ್ಯದಲ್ಲಿ ನಮಗೆ ದಾರಿದೀಪವಾಗುತ್ತದೆ. ಅಪ್ಪ, ಅಮ್ಮ, ಗುರು ಹಿರಿ ಹಿರಿಯರು ಹೇಳಿದ ಮಾತುಗಳನ್ನು ಶ್ರದ್ಧೆಯಿಂದ ಕೇಳುವುದು ಮತ್ತು ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು, ಸತ್ಯವನ್ನೇ ಮಾತನಾಡುವುದು, ಮಾಡಿದ ತಪ್ಪನ್ನು ಒಪ್ಪಿಕೊಳ್ಳುವುದು, ಮತ್ತೆ ಅದನ್ನು ಮಾಡದಿರುವುದು, ಹೀಗೆ ಇವನ್ನೆಲ್ಲ ನಮ್ಮ ಜೀವನದಲ್ಲಿ ಅನುಸರಿಸಿದರೆ ನಮ್ಮ ಭವಿಷ್ಯ ಸುಲಭ ಹಾಗೂ ಸುಖಮಯವಾಗಿರುತ್ತದೆ. ಧನ್ಯವಾದಗಳು.